ಎಲ್ಲರಿಗೂ ನಮಸ್ಕಾರ. ದೇಬ್ನೃತ್ಯಂ ಸ್ಟುಡಿಯೋ ಟೀಮಿಂದ ನಿಮ್ಗೆ ಸ್ವಾಗತ. ನನ್ನ ಹೆಸರು ನೇಹಾ ಅರೋರಾ, ಶೃಂಗಾರಮಣಿ ಗುರು ಶ್ರೀ ದೇವಿಶೀಶ್ ಪಟ್ನಾಯಕ್ ಅವರ ಶಿಷ್ಯೆ. ಇವತ್ತು ನಾವು ಸೇರಿರೋದು ನಿಮಗೆ ಮಾಹಿತಿ ಕೊಡೋಕ್ಕೆ. ನಾವು ಒಂದು ಡಾನ್ಸ್ ಫೆಸ್ಟಿವಲ್ ಆರ್ಗನೈಸ್ ಮಾಡ್ತೀವಿ, ಓಂ ಪಂಚಾಮೃತಂ, 22ನೇ September evening 4:30 PM onwards, JSS auditorium, ಜಯನಗರದಲ್ಲಿ. ಇದು ನಮ್ಮದು ಈ ಫೆಸ್ಟಿವಲ್ ಮಾಡೋದು ಮೂರನೇ ವರ್ಷ. ಇದರ ಉದ್ದೇಶ ಬೇರೆ ಬೇರೆ ರೀತಿಯ ಇಂಡಿಯನ್ ಕ್ಲಾಸಿಕಲ್ ಡಾನ್ಸ್ಗಳನ್ನು ಪ್ರದರ್ಶನ ಮಾಡುವುದು ಮತ್ತು ಭಾರತೀಯ ಸಂಸ್ಕೃತಿ ಉಳಿಸಿ ಬೆಳೆಸುವುದು. ಈ ಸತಿ ನಮ್ಮ ಫೆಸ್ಟಿವಲ್ ಥೀಮ್ ಗುರು ಶಿಷ್ಯ ಪರಂಪರಾ. ಈ ಸಲದ ಆರ್ಟಿಸ್ಟ್ಗಳು ಪ್ರಶಸ್ತಿ ವಿಜೇತರಾಗಿದ್ದಾರೆ. ಅವರ ಹೆಸರು ಗುರು ಡಾಕ್ಟರ್ ಗುರು ಶ್ರೀ ದುರ್ಗಾಚರಣ್ ರಣಬೀರ್ ಫ್ರಮ್ ಭುವನೇಶ್ವರ್. ಅವರು ಒಡಿಸಿ ನೃತ್ಯ ಮಾಡ್ತಾರೆ. ಗುರು ಶ್ರೀಮತಿ ಉಮಾ ಡೋಗ್ರಾ ಮುಂಬೈಯಿಂದ, ಕಥಕ್ ಆರ್ಟಿಸ್ಟ್. ಗುರು ಡಾಕ್ಟರ್ ಸಂಜಯ್ ಶಾಂತಾರಾಮ್ ಬ್ಯಾಂಗ್ಳೂರಿಂದ, ಅವರು ಕುಚುಪುಡಿ dance artist, and guest artist from Malaysia, Guru Lawrence ಸ್ಯಾಕ್ರಿಸ್. ಅವರು ನಮ್ಮ ಗುರು ದೇವಶೀಶ್ ಪಟ್ನಾಯಕ್ ಜೊತೆ, ಇವರೆಲ್ಲ ಅವರ ಶಿಷ್ಯರ ಜೊತೆ ಪರ್ಫಾರ್ಮ್ ಮಾಡ್ತಾರೆ. ಅವತ್ತು ಬೆಳಗ್ಗೆ ನಮ್ಮ ಡಾನ್ಸ್ ಸ್ಕೂಲ್ದು ವಾರ್ಷಿಕ ಉತ್ಸವ ಇದ್ದಾರೆ. ಸಾಯಂಕಾಲ ನಮ್ಮ ಡಾನ್ಸ್ ಫೆಸ್ಟಿವಲ್ ಇದೆ. ಎಲ್ಲ ಕಲಾ ರಸಿಕರನ್ನು ತಲುಪಲು ಮತ್ತು ಈ ಇವೆಂಟ್ನ ಸಕ್ಸಸ್ಗೆ ನಿಮ್ಮ ಸಹಕಾರ ಬೇಕು. So please do come.